ಐದನೇ ಟೆಸ್ಟ್ಗಾಗಿ ಟೀಮ್ ಇಂಡಿಯಾದಲ್ಲಿ ಡೆಬ್ಯೂ ಮಾಡಲು ಹೊರಟಿದ್ದಾನೆ Ishan Kishan ತಂದೆ. ನಿಂತಲ್ಲೇ ಬಾರಿಸುತ್ತಾನೆ ಬೃಹತ್ ಸಿಕ್ಸರ್. Rohit Sharma ಇದ್ದಕ್ಕಿದ್ದಂತೆ ಮಾಡಿದರು ದೊಡ್ಡ ಘೋಷಣೆ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು ಮತ್ತು ಯಾರು ಈ ಆಟಗಾರ ಎಂದು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನೀವು ಕೂಡ ಟೀಮ್ ಇಂಡಿಯಾದ ಅಭಿಮಾನಿಯಾಗಿದ್ದರೆ ಈ ವಿಡಿಯೋವನ್ನು ತಪ್ಪದೆ ಲೈಕ್ ಮಾಡಿ ಮತ್ತು ಟೀಮ್ ಇಂಡಿಯಾದಲ್ಲಿ ನೀವು ಯಾವ ಆಟಗಾರನ ಅಭಿಮಾನಿ ಎಂದು ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಭಾರತ ಮತ್ತು ಇಂಗ್ಲೆಂಡ್ ನಡುವಿನ ಐದು ಪಂದ್ಯಗಳ ಟೆಸ್ಟ್ ಸರಣಿಯ ಐದನೇ ಮತ್ತು ಕೊನೆಯ ಟೆಸ್ಟ್ ಪಂದ್ಯವನ್ನು ಮಾರ್ಚ್ ಏಳರಿಂದ ಹನ್ನೊಂದರವರೆಗೆ ಧರ್ಮಶಾಲಾದಲ್ಲಿ ಆಡಲಾಗುವುದು ಮತ್ತು ಈ ಪಂದ್ಯ ಅತ್ಯಂತ ಮಹತ್ವದಾಗಿದೆ. ಏಕೆಂದರೆ Team India ಈ ಪಂದ್ಯವನ್ನು ಗೆದ್ದು ಸರಣಿಯನ್ನು ಮೂರು ಮತ್ತು ಒಂದರ ಅಂತರದಿಂದ ಗೆಲ್ಲಲು ಬಯಸುತ್ತದೆ. ಆದರೆ ಸ್ನೇಹಿತರೆ, ದೊಡ್ಡ ಪ್ರಶ್ನೆ ಬಂದು ಟೀಮ್ ಇಂಡಿಯಾದ ಪ್ಲೇಯಿಂಗ್ ಲೆವೆನ್ ಬಗ್ಗೆ. ಇದರ ಒತ್ತಡ ಈಗ ನಿಧಾನವಾಗಿ ಹೊರಬರುತ್ತಿದೆ. ಸ್ನೇಹಿತರೆ, Team India ಬಗ್ಗೆ ಮಾತನಾಡಿದರೆ ಟೀಮ್ ಇಂಡಿಯಾದ ಪ್ಲೇಯಿಂಗ್ ಲೆವೆನ್ ನಲ್ಲಿ ಒಬ್ಬ ಬಲಿಷ್ಠ ಆಟಗಾರನ ಎಂಟ್ರಿ ಆಗಿದೆ ಮತ್ತು ಕೊನೆಯ ಟೆಸ್ಟ್ ಪಂದ್ಯದಲ್ಲಿಯೂ ಕೂಡ ನಾಲ್ಕನೇ ಟೆಸ್ಟ್ ಪಂದ್ಯದ ಹಾಗೆ ದೊಡ್ಡ ಬದಲಾವಣೆಗಳು ಆಗುತ್ತದೆ ಎಂದು ಎಲ್ಲರಿಗೂ ತಿಳಿದಿತ್ತು. ಹಾಗೂ ಈಗ ಅದೇ ರೀತಿ ಒಂದು ದೊಡ್ಡ ಬದಲಾವಣೆಯಾಗಿದ್ದು, ಈ ಟೆಸ್ಟ್ ಸರಣಿಯಲ್ಲಿ ಫ್ಲಾಪ್ ಆದ ಆಟಗಾರ ಕೊನೆಯ ಟೆಸ್ಟ್ ಪಂದ್ಯದಿಂದ ಹೊರಗಾಗಿದ್ದಾನೆ. ಹೌದು ಸ್ನೇಹಿತರೆ, ಈ ಆಟಗಾರನ ಹೆಸರು ರಜತ್ ಪಡಿದರ್. ರಜತ್ ಪಡಿದರ್ ಅವರು ಇಂಗ್ಲೆಂಡ್ ವಿರುದ್ಧ ನಡೆದ ಈ ಟೆಸ್ಟ್ ಸರಣಿಯಲ್ಲಿ ಕಳಪೆಯಾದ ಪ್ರದರ್ಶನವನ್ನು ನೀಡಿದ್ದಾರೆ ಮತ್ತು ಮೂರು ಪಂದ್ಯಗಳ ಆರು ಇನ್ನಿಂಗ್ಸ್ ನಲ್ಲಿ ಬ್ಯಾಟಿಂಗ್ ಮಾಡಿ ಹತ್ತು ಪಾಯಿಂಟ್ ಐದರ ಆವರೇಜ್ ನೊಂದಿಗೆ ಕೇವಲ ಅರವತ್ಮೂರು ರನ್ ಬಾರಿಸಿದ್ದಾರೆ. ಈ ಅಂಕಗಳು ತೋರಿಸುತ್ತದೆ ರಜತ್ ಪಡಿದರ್ ಅವರು ಸಂಪೂರ್ಣವಾಗಿ ಫ್ಲಾಪ್ ಆಗಿದ್ದಾರೆ ಎಂದು. ಆದ್ದರಿಂದ Team India ರಜತ್ ಪಡಿದರ್ ಅವರನ್ನು ಡ್ರಾಪ್ ಮಾಡಿ ಅವರ ಸ್ಥಾನದಲ್ಲಿ ನಿಂತಲ್ಲೇ ಬೃಹತ್ ಸಿಕ್ಸರ್ಗಳನ್ನು ಬಾರಿಸುವ ಮತ್ತು Ishan Kishan ಗಿಂತ ಅಪಾಯಕಾರಿಯಾದ ಆಟಗಾರನಿಗೆ ಅವಕಾಶ ಕೊಟ್ಟಿದೆ. ಹೌದು ಸ್ನೇಹಿತರೆ, ಈ ಆಟಗಾರನ ಹೆಸರು Devdutt Padikal. ಇಪ್ಪತ್ಮೂರು ವರ್ಷದ Devdutt Padikal ಅವರು ಟೀಮ್ ಇಂಡಿಯಾದಲ್ಲಿ ಪುನರಾಗಮನ ಮಾಡಲಿದ್ದಾರೆ ಮತ್ತು ಅವರು ಲೆಫ್ಟ್ ಹ್ಯಾಂಡ್ ಬ್ಯಾಟಿಂಗ್ ಮಾಡುವ ಭಾರತೀಯ ಬ್ಯಾಟ್ಸ್ಮನ್ ಗಳಲ್ಲಿ ಒಬ್ಬರು. ಆದರೆ ಕ್ರಿಸ್ ಗೇಲ್ ನಂತಹ ಅಪಾಯಕಾರಿಯಾದ ಶೈಲಿಯಲ್ಲಿ ಆಡುತ್ತಾರೆ. ಮೊದಲಿಗೆ ಆರ್ಸಿಬಿ ಹಾಗೂ ರಾಜಸ್ಥಾನ್ ತಂಡದಲ್ಲಿ ಆಡಿದ Devdutt Padikal ಅವರು ರೀಸೆಂಟ್ ಆಗಿ ನಡೆದ ಡೊಮೆಸ್ಟಿಕ್ ಕ್ರಿಕೆಟ್ ನಲ್ಲಿಯೂ ಕೂಡ ಉತ್ತಮವಾದ ಪ್ರದರ್ಶನವನ್ನು ನೀಡಿದ್ದಾರೆ. ಆದ್ದರಿಂದ ಬಿಸಿಸಿಐ ಅವರಿಗೆ ಟೀಮ್ ಇಂಡಿಯಾದ ಸ್ಕ್ವಾಡ್ ನಲ್ಲಿ ಅವಕಾಶ ನೀಡಿತ್ತು ಮತ್ತು ಈಗ ರಜತ್ ಪಡಿದರ್ ಅವರು ಫ್ಲಾಪ್ ಆಗಿರುವುದನ್ನು ಗಮನದಲ್ಲಿಟ್ಟುಕೊಂಡು Team India ಅವರ ಸ್ಥಾನದಲ್ಲಿ Devdutt Padikal ಅವರಿಗೆ ಅವಕಾಶ ನೀಡಿದೆ. ಹಾಗೂ ಸದ್ಯಕ್ಕೆ Devdutt Padikal ಅವರು ಕೂಡ ಅದ್ಭುತವಾದ ಫಾರ್ಮ್ ನಲ್ಲಿ ನಡೆಯುತ್ತಿದ್ದಾರೆ. ಇದರಿಂದ ಟೀಮ್ ಇಂಡಿಯಾಗೆ ಐದನೇ ಟೆಸ್ಟ್ ಪಂದ್ಯದಲ್ಲಿ ದೊಡ್ಡ ಬೆನಿಫಿಟ್ ಆಗಲಿದೆ. ಸ್ನೇಹಿತರೆ, ನಿಮ್ಮ ಪ್ರಕಾರ Devdutt Padikal ಅವರಿಗೆ ಐದನೇ ಟೆಸ್ಟ್ ಪಂದ್ಯವನ್ನು ಆಡಲು ಅವಕಾಶ ಕೊಡಬೇಕೋ ಬೇಡವೋ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.